ಅಕ್ಕ, ಪಾರ್ವತಕ್ಕ, ಓ ಬಾ, ಕೂತ್ಕೋ ಬಾ. ಮನ್ಗಿರೋರ್ನ ಬಂದು ಎದ್ದು ಬೆದರಿಸ್ಬಿಟ್ನೇನೋ ಕನಕ. ಏ, ಏನು ಇಲ್ಲ ಕತ್ಪ. ಏನು ಏನು ಸಮಾಚಾರ? ಅದೇ ಕನಕ, ಸೀಬೆಹಣ್ಣು ಮಾರಕ್ ಬಂದಿದ್ರು. ಅದಕ್ಕೆ ಸೀಬೆಹಣ್ಣು ತಕೊಂಡಿದ್ನಲ್ಲ, ಪಾರ್ವತಕ್ಕನ್ಗೂ ಕೊಟ್ಬಿಟ್ಟು ಬರದ ಅನ್ಬಿಟ್ಟು ಹಂಗೆ ಬಂದೆ ಕನಕ. ಏ, ಸೀಬೆಹಣ್ಣು ಕೊಟ್ಬಿಟ್ಟು ಬರದ ಅನ್ಕ ಬಂದಿದ್ದ? ಸರಿ ಬಾ, ಕೂತ್ಕೋ ಬಾ. ಏ, ಇಲ್ಲ ಕತ್, ಮನಿ ಕಡೆ. ಪಾಪ ಮನ್ಗಿರೋರ್ನ ಎದುರಿಸ್ಬಿಟ್ನಲ್ಲ. ಅಯ್ಯೋ ಇಲ್ಲ ಕತ್, ಬಾ, ಕೂತ್ಕೋ ಬಾ. ಅದೇ ಮಗ ಮನ್ಗಿಸ್ತಿದ್ನಲ್ಲ ಮಗಿನ, ಅದಕ್ಕೆ ತಡು, ಅವನ ಜೊತೆಗೆ ಹಂಗೆ ಮನಿ ಕಂಡ್ರೆ ಹೊಸಿ ಜಲ್ದಿ ಮನಿ ಕತ್ತಾನೆ ಅನ್ಬಿಟ್ಟು ಹಂಗೆ ಮನಿ ಕಂಡು ತಡ್ತಿದ್ದೆ ಕತೆ. ಏನುವೇ ತಲೆಗೆಲ್ಲ ಕೆಡಿಸ್ಕೋಬೇಡ, ಬಾಯ್ಲಿ. ಇನ್ನೇನು ಸಮಾಚಾರ? ಮಗ ಆಟ ಮಾಡ್ತಿದ್ದ, ಹೊತ್ಕೊಂಡು ಹೊತ್ಕೊಂಡು ನಿದ್ದೆ ಬರಂಗಾಗಿತ್ತೇನೋ. ನಿದ್ದೆ ಮಾಡಂಗಾಗ್ಬಿಟ್ರೆ ಹೊಸಿ ಹೊಟ್ಟೆ ಉಸಿ ಮೊಟ್ಟೆ ಕಟ್ಟಕ್ಕಿಲ್ಲ ಏನೋ. ಹೊತ್ಕೊಂಡು ಕರ್ಕೊಂಡು ಅದಕ್ಕೆ ಮನಿ ಕಳದವನ ಗಳಿಗೆ ಅವನ ಜೊತೆ ಅನ್ಕೊಂಡಿದ್ದೆ. ಬಾ, ಸರಿ ಬಾ, ಕೂತ್ಕೋ. ಊಟ ಮಾಡ್ದೆ? ಇಲ್ಲ ಅಕ್ಕ, ಇನ್ನೂ ಆಗಿಲ್ಲ. ಅವ್ ತಕಳಿ ಸೀಬೆಣ್ಣ. ಏ, ಬೇಜಾರು ಮಾಡ್ಕೋಬೇಡ ಸುಮ್ಮ. ಏ ಬೇಡ ಕತೆ, ಅದೇ ಶೀತ ಆಗ್ಬಿಡ್ತದೆ. ಈಗ ಮಳೆ ಬೇರೆ ಸೋರ್ತಾ ಕೂತದಲ್ಲ, ಆಮೇಲೆ ಮಗ ಹಾಲು ಬೇರೆ ಕುಡಿತಾನೆ, ಬೇಡ. ಆಮೇಲೆ ಗಂಟ್ಕಿಂಟ್ಲು ಕೆರ್ತಾ ಬಂದ್ರಿ ಶೀತಕ್ಕೆ. ಅಯ್ಯೋ ಅಕ್ಕ, ಏನು ಆಗಕ್ಕಿಲ್ಲ ಕಂತ ತಕಳಿ. ನಿಮ್ಗೂ ಏನ್ಬಿಟ್ಟು ನಾನು ಹೆಚ್ಚಾಗಿ ತಕೊಂಡಿನಿ ಸೀಬೆ ಹಣ್ಣ. ಏ ಬೇಡ ಕತೆ, ನೀನೇ ತಿನ್ನು ಹೋಗು. ಹೇಳದ್ನಲ್ಲ, ಗಂಟ್ಕಿಂಟ್ಲು ಕೆರ್ತ ಆಮೇಲೆ ಶೀತ ಗೀತ ಆಗ್ಬಿಡ್ತದೆ, ಅಂಟಕ್ಕಿಲ್ಲ. ಆಮೇಲೆ ಅವ್ವ ಬೈದು ಬಿಡ್ತಾಳೆ, ಹೇಳವಳೆ ಅದು ಇದು ತಿನ್ನಕ್ಕೆ ಹೋಗ್ಬೇಡ, ಆಮೇಲೆ ಅದು ಇದು ತಿಂದ್ಬಿಟ್ಟು ಮಗಿಗೆ ಹುಷಾರಿಲ್ದಂಗೆ ಮಾಡ್ಕೊಂಡು ಅಂತವ. ಅವ್ವನಿಗೆ ನನ್ನ ಮೇಲೆ ಚಿಂತೆ ಇಲ್ಲ, ಮಗಿಗೆ ಏನಾರು ಮಾಡ್ಬಿಡ್ತಾಳಲ್ಲ ಅಂತ ಅವ್ವ ಅದನ್ನ ಯೋಚನೆ ಮಾಡ್ತಾ ಕೂತಿರ್ತಾಳೆ. ಅದು ಅಲ್ದನೆ ಸರಿ ಕತ್ಬಿಡು, ಏನಾರು ಇದು ಮಾಡ್ತೀನಂತೆ, ತಲೆ ಕೆಡಿಸ್ಕೋಬೇಡ. ಹಾಂ ಬಿಡು, ಬೇಡ, ನೀನೇ ತಿನ್ಕೋ, ಬೇಜಾರು ಮಾಡ್ಕೋಬೇಡ. ಇಲ್ಲಾಂದ್ರೆ ಒಂದೇ ಒಂದು ಪೀಸ್ ಕೊಡು ಸಾಕು, ಬೇಜಾರು ಮಾಡ್ಕೊತಿದಿ ಅಂತವ. ನೀನೇ ತಿನ್ನು, ನಿನಗೂ ಆಸೆ ಇಲ್ವಾ? ಅಲ್ಲ, ಸುಮ್ಮನೆ ದುಡ್ಡು ಕೊಟ್ಬಿಟ್ಟು ನನಗೆ ಏನೋ ಅದಕ್ಕೆ ಇದನ್ನೆಲ್ಲ ತಕೊಳಕ್ ಹೋದೆ ನೀನು. ಸುಮ್ಮನೆ ಏನು ತಕೊಳಕ್ ಹೋಗ್ಬೇಡ, ಸುಮ್ಮನಿರು. ಆಮೇಲೆ ಅತ್ತಿಗೆ ಕೈಲಿ ಬೈಸ್ಕಿಸ್ಕೊಂಡೆ ಆಮೇಲೆ ನೀನು. ಅಲ್ಲ ಕನಕ, ಓ ಬಿಡು, ಒಳ್ಳೆ ಚೆನ್ನಾಗಿ ಮಾತಾಡ್ತಿದ್ದಿ ನೀನು. ಅತ್ತೆ ಅತ್ತೆ ನೀನು ಅದು ನಿಮಗೆ ಬಿಟ್ಟಿದ್ದು, ಅದು ನನಗೆ ಬೇಕಾಗಿಲ್ಲ. ಅಲ್ಲ, ನಾನು ಚೆನ್ನಾಗಿರ್ತೀನಿ, ನನ್ನ ಚೆನ್ನಾಗಿರ್ಬೇಡ ಅನ್ನಕ್ಕೆ ಅತ್ತೆ ಯಾರು? ಏ ಬೇಕಾದ್ರೆ ಕೇಳಿದ್ರೆ ಹಂಗೆ ಹೇಳ್ತೀನಿ, ಅತ್ತೆ ಜಗಳಾಡ್ಕೊಂಡಿದ್ರೆ ನೀನು ಜಗಳಾಡ್ಕೋ, ಇಲ್ಲ ಇರು, ನಾನು ಮಾತ್ರವೇ ನನ್ನ ಪಾಡ್ನ ಚೆನ್ನಾಗಿರ್ತೀನಿ, ಸುಮ್ಮನೆ ನೀನು ಹಂಗೆ ಹಿಂಗೆ ಅಂತ ಹೇಳಕ್ ಹೋಗ್ಬೇಡ ಅಂತ ನಾನು ಬೇಕಾದ್ರೆ ಅತ್ತೆಗೆ ನಾನು ಹೇಳ್ತೀನಿ. ಏ ಸುಮ್ಮ ಹಂಗೆ ಅಂತಲ್ಲ, ಅತ್ತೆನೇ ಜಗಳಾಡ್ಕೊಂಡಿರೋದು, ನಾವು ಅತ್ತೆ ಜಗಳಾಡ್ಕೊಂಡಿಲ್ಲ ಅತ್ತೆನೇ. ನಾನು ಎಲ್ಲಾನು ಮಾಡ್ಕೊಡ್ತೀನಿ ಮಾಡ್ತೀನಿ, ಅತ್ತೆನೇ ಹೊಂದಾಣಿಕೆ ಮಾಡ್ಕೊಂಡು ಹೋಯ್ಕಿಲ್ಲ. ನಾನೇನು ಮಾಡೋಣ ಅದಕ್ಕೆ? ನೀನೇ ಹೇಳು. ನಾನು ಹೇಳಕ್ಕಿಲ್ವ ಅತ್ತೆನ? ಅತ್ತೆ ಏನಾದ್ರು ಬೇಕಾದ್ರೆ ಬನ್ನಿ ಮಾಡಿಸ್ಕೊಳ್ಳಿ, ಉಣ್ಣಿ ಕಟ್ಕೊಂಡು ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿರಿ ಅಂತವ. ಅವರೇ ಹೊಂದಾಣಿಕೆ ಮಾಡ್ಕೊ ಒಯ್ಕಿಲ್ಲ, ಅದಕ್ಕೆ ಬಿಡು. ಅವ್ರಿಗೆ ಇಷ್ಟ ಇಲ್ಲ ಅಂದಮೇಲೆ ಸುಮ್ಮನೆ ನಾನೇ ಬೇರೆ ಹೋಗ್ಬಿಟ್ಟು ಹಂಗಿರಿ ಹಿಂಗಿರಿ ಅದು ಮಾಡಿ ಇದು ಮಾಡಿ ಅಂತವ, ಯಾಕೆ ಅವ್ರಿಗೂ ತೊಂದರೆ ಕೊಟ್ಕೊಂಡು ನಿಂತ್ಕೊಳ್ಳೋದು ಅಂದ್ಬಿಟ್ಟು ನಾನು ಏನು ಮಾಡಕ್ ಹೋಯ್ಕಿಲ್ಲ. ಬಿಡು, ತಲೆಗೆಲ್ಲ ಕೆಡ್ಸ್ಕೊಬೇಡಕತ್ತೆ. ಇನ್ನೇನು ಮತ್ತೆ? ಇನ್ನೇನು ಇಲ್ಲ ಕನಕ, ನಾನು ಬೇರೆ ಆಸೆಯಿಂದ ತಡ ಪಾರ್ವತ ಕುತ್ಕೊಂಡು ಕೊಟ್ಬಿಟ್ಟು ಬರೋದಂತ ತಗೊಬಂದ್ರೆ ನೀನು ನೋಡ್ರೆ ಬೇಡ ಅಂತ ಕೂತಿದ್ದೀರಲ್ಲ. ಸರಿ ಬನ್ನಿ, ಒಂದು ಅಚ್ಚುಕಟ್ಟಾಗಿರೋ ಪಿಕ್ಚರ್ ಏನೋ ಹಾಕವ್ರೆ, ನೋಡಕ್ಕಾಯ್ತದೆ ಕುತ್ಕೊಂಡು. ಏ ಇಲ್ಲ ಕತ್ ಹೋಗು, ಪಿಕ್ಚರ್ ಏನು ಬೇಡ ಕತೆ. ಫೋನ್ ಅದಲ್ಲ, ಏನಾದ್ರು ನೋಡ್ಬೇಕು ಅಂದ್ರೆ ಇಲ್ಲೇ ನೋಡ್ಕೊತೀನಿ. ಮಗ ಎದ್ಗಿದ್ಬಿಟ್ಟು ಆಮೇಲೆ ಬಿದ್ಗಿದ್ಬಿಡ್ತಾನೆ, ಇಳಿಯಕ್ಕೆ ಹೋಗ್ಬಿಟ್ಟು ಆಮೇಲೆ ಬಿದ್ಗಿದ್ಬಿಟ್ರೆ ಏನು ಕತೆ? ಇಲ್ಲ ಕತ್ ಹೋಗು, ನೀನು ನೋಡಂಗಿದ್ರೆ ನೋಡು, ಇಲ್ಲ ಅಂದ್ರೆ ಬಾ, ಫೋನ್ ಬೇಕಾದ್ರೆ ಇಲ್ಲೇ ಕುತ್ಕೊಂಡು ನೋಡಕ್ಕಾಯ್ತದೆ. ಮೊದಲೇ ಕರೆದಿದ್ರೆ ಮಗಿನ ಅಲ್ಲೇ ಚಾಪೆಸ್ಕೊಂಡು ಅಲ್ಲೇ ಮನ್ಗಿಸ್ಕೊಂಡು ನೋಡ್ಬೋದಾಗಿತ್ತು. ಇಲ್ಲೇ ಮನ್ಬಿಟ್ಟವನೆಲ್ಲ ಎತ್ಕೊಳಕೋರು ಎದ್ಬಿಡ್ತಾರೆ. ಆಮೇಲೆ ಅರ್ಧಂಬರ್ಧ ನಿದ್ದೆ ಮಾಡ್ತಿದ್ರೆ ಅದಕ್ಕೂ ಹಚ್ಕೊಂಡು ಕಿರ್ಚ್ಕೊಂಡು ಬಾರಿ ಗಲಾಟೆ ಮಾಡ್ತಾನೆ, ಏನು ಮಾಡೋದು? ಓ ಅದು ಬೇರೆ ಇದದ. ಓ ಸರಿ ಕತ್ ತಕೊಳ್ಳಿ ಅಕ್ಕ. ಅಲ್ಲ, ಬಾರಿ ಹೊಟ್ಟೆ ಉರ್ಸ್ತಾನೆ ಅಲ್ವಾ ಮಗ? ಆದ್ರೆ ಬಾರಿ ಚೆನ್ನಾಗಿರ್ತಾನೆ, ಬಾರಿ ತುಂಟ.
ತುಂಟ ಅನ್ನಂಗೆ ಆಯ್ತು. ಇಲ್ಲಿದ್ರೆ ಸುಮ್ಮನೆ ತೆಪ್ಪಗಿರ್ತಾನೆ. ಊರಿಗೆ ಹೋಗಿ ಬಂದ್ಬಿಟ್ರೆ ತಡದೆ ಇಸಕಾಕಿಲ್ಲ. ಅಲ್ಲಿ ಅಣ್ಣ ಎಲ್ಲ ಇರ್ತಾರಲ್ಲ, ಅಣ್ಣ ಅವ್ವ ಅಪ್ಪ ಅಮ್ಮ ಎಲ್ಲ ಇರ್ತಾರಲ್ಲ, ಮುದ್ದು ಮುದ್ದು ಜಾಸ್ತಿ ಮುದ್ದು ಮಾಡ್ತಾರೆ. ಇವನೇ ದೊಡ್ಡವನು, ಅಲ್ಲಿ ಯಾರುವೇ ಎಷ್ಟು ದೊಡ್ಡವರಿಲ್ಲ. ಏನೋ ನಮ್ಮ ಅಣ್ಣನ ಐಕ್ಳು ಸಣ್ಣವು ಎರಡು. ಅದಕ್ಕೆ ಇವ್ನು ಕಂಡ್ರೆ ಭಾರಿ ಮುದ್ದು. ಇವ್ನು ಮಾತಾಡ್ತಾನಲ್ಲ, ಅದನ್ನೆಲ್ಲ ಕಂಡ್ಬಿಟ್ರೆ ಭಾರಿ ಆಸೆ. ಏನು ಗಳಿಗಳಿಗೂ ಅಂಗಡಿ ಕರ್ಕೊಂಡು ಓಡ್ಬಿಡೋದು, ಅಂಗಡಿ ಕರ್ಕೊಂಡು ಓಡ್ಬಿಡೋದು ಮಾಡ್ತಾ ಕೂತ್ಕೋತಾರೆ. ಅದಕ್ಕೆ ಇವ್ನಿಗೂ ಅಷ್ಟೇ, ಏನಾರುವೆ ಅಲ್ಲಿ ಊರಿಗೆ ಹೋಗ್ಬಿಟ್ರೆ ನನ್ನ ಮಾತೇ ಕೇಳಕ್ಕಿಲ್ಲ, ನಾನು ಕರೆದ್ರು ಬರೋಕ್ಕಿಲ್ಲ, ಏನೂ ಇಲ್ಲ. ಉಣ್ಸೋದು ತಿನ್ಸೋದು ಮಲಗಿಸೋದು ಎಲ್ಲ ಒಬ್ಬರೇ ಅವ್ರ ಕೆಲಸನೇ, ನಮ್ಗೆ ಏನು ಕೆಲಸನೇ ಇರೋಕ್ಕಿಲ್ಲ. ಆರಾಮಾಗಿ ಅವ್ರು ಅಡುಗೆ ಮಾಡಿರ್ತಾರೆ, ಉಣ್ಕೋ ಮನಿಕೋ ಆರಾಮಾಗಿರು. ಅದೇ ಒಂಥರ ಚೆನ್ನಾಗಿರ್ತದೆ. ಆದ್ರೆ ಅಪ್ಪನ ಮನೇಲಿ ಇರ್ತಾನೆ ಸುಮ್ಮ. ಇನ್ನೇನು ಮಾಡೋದು, ಎಷ್ಟು ದಿವಸ ಇರೋಕ್ಕಾಗದು? ಎಷ್ಟು ದಿವಸ ಅಪ್ಪನ ಮನೇಲಿ ಇದ್ರೆ ಗಂಡನ ಮನೆಗೆ ಬರಲೇಬೇಕು ತಾನೇ. ಸರಿ ಕನ್ಸುಮ, ಊಟ ಮಾಡು ಹೋಗು. ಆಮೇಲೆ ಮಾಡ್ತೀನಂತೆ. ಯಾಕೆ, ನಿಮ್ಗೆ ಏನಾರು ಹಾಕ ಬರೋಣ? ಏನಾರು ತಿಂದಿರಾ? ಏ ಇಲ್ಲ ಇಲ್ಲ, ಏನು ಬೇಡ, ನಾನು ಆಮೇಲೆ ತಿಂತೀನಿ, ನನಗೇನು ಹೊಟ್ಟೆ ಹಸಿತಿಲ್ಲ ಇಷ್ಟೊತ್ತಿಲೆಯ. ನೀನು ಹೋಗು. ಅತ್ತೆ ಏನು ಮಾಡ್ತಾಯಿದ್ದು? ದೊಡ್ಡತ್ತೆ ಏನು ಮಾಡ್ತಿದ್ರು? ಏ ಅವರು ಸೀಬೆಣ್ಣು ತಗೊಂಡಿದ್ನಲ್ಲ, ಕುಯ್ದ್ಬಿಟ್ಟು ಕೊಟ್ಟೆ, ಅವರು ತಿಂದರು. ತಿಂದ್ಬಿಟ್ಟು ಇದ್ವಲ್ಲ ಇವನ್ನ ತಕೊಬಂದೆ. ಈಗ ಮನ್ಗಿದಾರೇನೋ ತಿಂದ್ಬಿಟ್ಟು. ಮನೆ ಕಳಿ ಬಿಡು, ಆಚೆಗೆ ಹೋಗಕ್ಕಾಯ್ತಿಲ್ವಲ್ಲ, ಎಲ್ಲ ತವೇ ಬರೀ ಇದೆ. ಅತ್ತಾಗಿತ್ತಾಗ ಹೋದ್ರೆ ಬರೀ ಸಡಿ ಸಡಿ ಮಳೆಯನಿ, ಆಚೆಗೆ ಹೋಗಕ್ಕಾಯ್ತಿಲ್ಲ. ಈ ಟೈಮಲ್ಲಿ ಭಾರಿ ಕಷ್ಟ ಕೆಲಸ ಗಿಲ್ಸ ಎಲ್ಲ ಮಾಡಕ್ಕೆ ಅಲ್ವಾ? ಉಂಕರಕ ಆಚೆಗೆ ಹೋಗಿ ಕೆಲಸನೇ ಮಾಡಕ್ಕಾಯ್ತಿಲ್ಲ. ಪಾಪ ನನ್ನ ನವೀನ ಹೆಂಗ್ ಮಾಡ್ತಿದ್ದಾನ ಕಾಣೆಯ. ಏನು ಮಾವನ್ಗೆ ಏನು ತೊಂದರೆ ಆದದು? ಏನು ಆಯ್ತಿಲ್ಲ ಅಂತ ತಕೊಳ್ಳಿ. ಅಲ್ಲ, ಏನು ಕಾರಲ್ಲಿ ಕಾರ್ ಓಡ್ಸಕ್ಕುವೆ ಒಳಗ್ ತಾನೇ ಕಾರ್ ಓಡ್ಸೋದು, ಏನೋ ಆಚೆ ನಿಂತ್ಕೊಂಡು ಕಾರ್ ಓಡಿಸ್ತಿದ್ರೆ ಕೂಟ್ರು ಗಿಟ್ರು ಓಡ್ಸೋದಾಗಿದ್ರೆ ಕಷ್ಟ ಆಗೋದು. ಇದು ಕಾರ್ ತಾನೇ, ಆರಾಮಾಗೇನು ನೆನ್ಗಿನಿ ಹಾಕಿಲ್ಲ ಕತೆ. ಹ್ಞೂ, ಏನೂ ಇಲ್ಲ, ಒಳಗೆ ಆಗ್ಲಿ. ಆರ್ವೆ ಕೆಲಸ ಕೆಲಸನೇ ಅಲ್ವಾ ಆಚೆಲಿ. ಇನ್ನೇನಕ್ಕ, ನಮ್ಮ ಮನೆಗೆ ಒಂದ್ ಸ್ವಲ್ಪ ಅಕ್ಕ. ನಮ್ಮ ಮನೆಗೆ ಬಂದೇ ಇಲ್ಲ ನೀನು ಯಾವತ್ತುವೇ. ನಾನೆಲ್ಲ ಬಂದದೇನೋ ಅನ್ಕಂಡೆ. ಮಾವನ್ಗೆ ಹೇಳ್ತಿದ್ದೆ, ಪಾರ್ವತಿನ ಕರ್ಕಬ ಕರ್ಕಬ ಅಂತ. ಮಾವ ಅಂತೂ ಕರ್ಕ ಬರ್ತೀನಿ ಕರ್ಕ ಬರ್ತೀನಿ ಅಂತ ಹೇಳೋದು ಅಷ್ಟೇ, ಒಂದ್ ದಿವಸನೂ ಕರ್ಕ ಬಂದಿಲ್ಲ. ನೀವು ಬಂದಿಲ್ಲ. ಅಲ್ಲಕ್ಕ ಸುಮ್ಮ ಒಂದಿನನೂ ಹೇಳೇ ಇಲ್ಲ ನವೀನ. ಮತ್ತೆ ನಮ್ಮ ಮಾವನ ಮನೆಗೆ ಹೋಗ್ಬೇಕು ಅಂತವ ಅವ್ನು ಕರೆದು ಇಲ್ಲ, ನಾನು ಬಂದು ಇಲ್ಲ. ಅವನೆಲ್ಲರೂ ಕರ್ಕೊ ಹೋಗೋದ ಅಂತಂದಿದ್ರೆ, ಬಾ ಅಂತಂದ್ರೆ ನಾನು ಗ್ಯಾರಂಟಿ ಬರೀವ್ನಿ. ಏ ನವೀನ ಹೇಳ್ಬೇಕಾಯ್ತಲ್ಲ ಕರೆದಿದ್ರೆ. ಕರ್ದವ್ರೆ ಮಾವವ್ರ ಮನೆಯವರು ಹೋಗಿದ್ ಬರೋದಂತ. ಅವನಂಗೇನೆ ಹೇಳ್ದಾನೆ ಇರಕ್ಕಿಲ್ವಲ್ಲ. ಸರಿ ಬಿಡು, ಮರ್ತ್ಕಿರ್ತ್ಕೊಂಡಿದ್ದಾನೆ ಏನೋ ಕಣಯ್ಯ. ಇನ್ನೊಂದ್ಸಲ ನೀನು ಊರಿಗೆ ಹೋಯ್ತಿದ್ಯಲ್ಲ, ಆಗ ಬತ್ತೀವಂತೆ. ನವೀನ ನಾವಿಬ್ರು ಬಂದ್ಬಿಟ್ಟು ಒಂದು 2-3 ದಿವಸ ಇದ್ಬಿಟ್ಟು ಆರಾಮಾಗಿ ಬತ್ತೀವಂತೆ. ಇಷ್ಟು ಬೇರೆ ಆಗರ್ತಿದ್ದಿ ಬಾಬಾ ಅಂತವ. ಸರಿ, ನಮ್ಮ ಮನೆಗೆ ಒಂದ್ಸಲ ಬಾ. ಸರಿ ಕಂತ ಕಳಿ, ಬತ್ತೀನಿ ನಿಮ್ಮ ಮನೆಗೂ. ಬಂದ್ಬಿಟ್ಟು ಇದ್ಬಿಟ್ಟು ಆರಾಮಾಗಿ ಒಂದು 4 ದಿವಸ ಇದ್ಬಿಟ್ಟು ಕಾಲ ಕಳ್ಕ ಬತ್ತೀನಂತೆ. ಇನ್ನೇನಕ್ಕ? ಇನ್ನೇನು ಇಲ್ಲ ಕಣ ಸುಮ್ಮ, ನೀನೇ ಹೇಳ್ಬೇಕು. ಏನಾರು ತಿಂದಿಯಾ? ಹೇಳ್ತೀನಿ ಫೋನ್ ಮಾಡ್ಬಿಟ್ಟು ನವೀನನ್ಗೆ, ಸುಮ್ಮ ಏನಾರು ತಿಂದಳಂತೆ ತಕಬಾ ಅಂತ. ಏ ಬೇಡಕತ್ ಬಿಡಕ, ಸುಮ್ಮನೆ ಏನು ಮಾಡಕ್ಕೆ, ಮಾವನ ಕೈಲಿ ಖರ್ಚು ಗಿರ್ಚು ಏನು ಮಾಡಿಸ್ಬೇಡಿ. ಏನು ಮಾಡಕ್ಕೆ, ಸುಮ್ಮನೆ ನನ್ನಿಂದ ಖರ್ಚಾದಂಗೆ ಆಯ್ತದೆ. ಏ ಮನೆಗೆ ನೆಂಟರು ಬಂದಿದ್ದಿ, ಒಂದು 4 ದಿವಸ ಇದ್ರುವೆ ಖುಷಿಯಾಗಿ ನೋಡ್ಕೋಬೇಕಂತೆ. ಏನಾದ್ರು ತಿನ್ನಂಗಿದ್ರೆ ನನ್ಗೆ ಹೇಳು, ಬೇಜ್ ಗೀಜನ್ ಮಾಡ್ಕೋಬೇಡ. ಬೇಕಾದ್ರೆ ನವೀನನ್ ಫೋನ್ ಮಾಡ್ಬಿಟ್ಟು ತರಿಸ್ಕೊಡ್ತೀನಂತೆ, ತಲೆ ಕೆಡ್ಸ್ಕೋಬೇಡ. ಅಲ್ಲ, ನಾನು ಏನಾರುವೆ ತಿನ್ಬೇಕು ಅಂದ್ರೆ ನಮ್ಮ ಮಾವನ ಕೈಲಿ ಕೇಳ್ಬಿಟ್ಟು ತರ್ಸ್ಕೊ ತಿಂತೀನಿ. ನನಗೆ ಮನೆ ಬರ ಇವಳಿಗೆ ತಕೊಡು ಮಾಡು ತರ್ಸ್ಕೊಡು ಅಂತ ಅಂದ್ಬಿಟ್ಟು ನಾನು ಇವಳು ಭಿಕ್ಷೆ ಬೇಡ್ಕೊಂಡು ತಿನ್ನಕ್ಕೆ ನನಗೆ ಹಣೆ ಬರ ಬಂದಿತ್ತು. ಹೇಳ್ತೀನಿ, ಡೈರೆಕ್ಟಾಗಿ ಹೇಳ್ತೀನಿ, ಮಾವಿಗೆ ತಿನ್ಬೇಕು ತಂದ್ಕೊಡು ಅಂತವೆ.
ಓ, ಇವಳು ಒಳ್ಳೆ ಸರಿ ಅದವಳೆ ಯಾಕಂತ ತಕೋ. ಏನೋ ತವಳು ಹಚ್ಕೊಂಡಂಗೆ ಮಾತಾಡ್ಸದ. ಒಂದೇ ಮನೇಲಿ ಅವಳೆಲ್ಲ ಸುಮ್ಮನೆ ನಿಷ್ಠುರ ಕಟ್ಕೋಬೇಡ್ದು ಅನ್ಕೊ ಬಂದರೆ ಇವಳೇನು ಭಾರಿ ಚೆನ್ನಾಗಿ ಅಂತವಳೆ. ಹ್ಞೂ, ನಮ್ಗೆ ಹಣೆ ಬರ ಬಂದದೆ, ನೀನು ಹೇಳ್ತೀನಿ ನಿನ್ನುವೇ ಕರ್ಕಬ ಅಂತ ಅನ್ನಕ್ಕೆ. ನಾ ಇವಳು ಭಾರಿ ಚುರುಕವಳೆ ಕಣಪ್ಪ ಇವಳು, ಭಾರಿ ಅವಳೆ. ಅಲ್ಲ, ಸೀಬಿನ ಕೊಟ್ಟರು ಇಸ್ಕತಾ ಇಲ್ವಲ್ಲ ಇವಳು. ಸೀತಾಗ್ಬಿಟ್ಟದಂತೆ ಸೀತ, ನಾವು ತಿನ್ನಕ್ಕಿಲ್ಲ. ಏನು ಸಂಜೆ ಗಂಟ ಮುಗ ಮುಗ ಅನ್ಕೊಂಡು ಏನು ಕಾಲ ಕಟ್ಕೊಂಡು ನಮ್ಮ ಮಾವನೇನು ಜಿಗುವ ತೆಗಿತಾ ಕೂತವಳಲ್ಲ. ಮೊದಲು ಜೀವನ ಓಡಿಸ್ಬೇಕು. ಆಗ್ಲಿಂದ ನಮ್ಮ ಮಾವನ ಜೀವ ಎಷ್ಟು ತಿನ್ಕ ಕೂತಿದ್ದವಳ ಕಣೆ ಇವಳು. ಏನು ತಿನ್ನೋದು ಮನೆ ಕಳದು, ತಿನ್ನೋದು ಮನೆ ಕಳದು. ಅಲ್ಲಿ ನೋಡ್ರೆ ಸಿಂಕಲ್ ನೋಡ್ರೆ ಪಾಟಿ ಪಾತ್ರೆ ಇವೆ. ಪಾತ್ರೆನೂ ಬೆಳಗಿಲ್ಲ, ಏನು ಬೆಳಗಿಲ್ಲ. ಹೋಗಿ ಅಡುಗೆ ಮಾಡ್ಬಿಡೋದು, ಹೋಗಿ ಮನೆ ಕಬಿಡೋದು, ಇಷ್ಟ ಬಂದಂಗೆ ಬೆಳಗೋದು, ಇಷ್ಟ ಬಂದಂಗೆ ಎದ್ದೇಳೋದು. ಯಪ್ಪ, ನಾನು ಯಾವತ್ತೂ ನೋಡಿಲ್ಲಕ್ಕಂತಕೋ. ಅಲ್ಲ, ಬೇರೆಯವ್ರಾಗಿದ್ರೆ ಮನೆಯಿಂದ ಆಚೆಗೆ ಹಾಕ್ಬಿಡೋರು. ನಮ್ಮ ಅತ್ತೇನೋ ಒಳ್ಳೇದಾಗಿರೋದಕ್ಕೆ ಇವಳು ಇನ್ನೂ ಮನೇಲಿ ಬಚಾಯಿಸ್ಕೊಂಡು ಅವಳೆ. ಬೇರೆಯವ್ರಾಗಿರೋ ಮಾತ್ರ ಮನೆಯಿಂದ ಆಚೆಗೆ ಓಡಿಸಿರೋರು ಇಷ್ಟೊತ್ತಿಗೆ. ಏನು ಸುಮ್ಮ ಅದೇನು ಒಬ್ಬೊಬ್ಳೆ ಹೆಂಗೆ ಮಾತಾಡ್ಕತ್ತಿದ್ದಿ? ಏನು ಮಾತಾಡ್ತಿದ್ದೀವಿ? ನನಗೋಸಿ ಹೇಳು, ನನಗೋಸಿ ನೆಗಾಡ್ತೀನಿ. ಏನಾದ್ರು ನೆಗಿಗಡ ಅಂತಿದ್ರೆ. ಏ, ಏನೂ ಇಲ್ಲ ಕನಕ, ನೆಗಡಂತಿದ್ದ ನಾನು ಏನು ಮಾತಾಡನೆ ಅಂತಿದ್ದು? ಏನೂ ಇಲ್ಲ, ಏನೋ ನೆನ್ಸ್ಕೊತಾ ಕೂತಿದೆ ಅದಕ್ಕೆ. ಯಾಕತೆ ಏನು ಬೇಡಕತ್ ಬಿಡು, ಮಾವನಿಗೇನು ಹೇಳ್ಬೇಡ. ನಾನು ಏನಾದ್ರು ಬೇಕಾದ್ರೆ ನಿಮ್ಗೆ ಹೇಳ್ತೀನಂತೆ, ಆಮೇಲೆ ಬೇಕಾದ್ರೆ ಹೇಳಿವ್ರಿ. ಪಾತ್ರೆ ಸಿಂಕಲಿ ಹುಸಿ ಇದಾವ, ಅತ್ತೆಗೆ ಬೆಳಗ ಕಷ್ಟ ಆಯ್ತದೆ, ಹುಸಿ ಬೆಳಗ ಕೊಟ್ಟು ಬರ್ತೀನಿ. ನೀನಂತೂ ಬೇಡ ಅಂದ್ರು ಕೇಳಕ್ಕಿಲ್ಲ ಕನ್ಸುಮ ನೀನು. ನಾನು ಹೇಳ್ತೀನಿ ಕೆಲಸ ಕೆಲಸ ಮಾಡಬೇಡ ಅಂತ, ಆರು ಮಾಡ್ತೀನಿ ಮಾಡ್ತೀನಿ ಅಂತಿದ್ದೆ. ಹೋಗು, ನಿನ್ಗೂ ಯಾಕೆ ಬೇಜಾರು ಮಾಡೋದು? ಒಂದೆರಡು ಪಾತ್ರೆ ಅವಲ್ಲ, ಅವನೇ ಬೆಳಗಾಕ್ಬಿಟ್ಟು ಹಂಗೆ ಜೋಡಿಸ್ಬಿಡು, ಹಂಗೆ ಮಡಗ್ಬೇಡ, ನೀರು ನೀರು ಇರ್ತವೆ. ಜೋಡಿಸ್ಬಿಟ್ರೆ ಆಮೇಲೆ ಸರಿ ಆಯ್ತದೆ. ತಟ್ಟೆ ಗಿಟ್ಟೆಲ್ಲ ನೀರು ಸೋರಿರ್ತದಲ್ಲ ಊಟ ಮಾಡೋಕ್ಕೆ. ಇಲ್ಲ ತಟ್ಟೆಲಿ ನೀರು ನೀರಿದ್ರೆ ಒಂಥರ ಚಂದಿಲ್ಲ ಊಟ ಇಕ್ಕ ಊಟ ಮಾಡೋಕ್ಕೆ. ಸೋರಕ್ಕೆ ಹಾಕ್ಬಿಡು ಹಂಗೆ. ಅಲ್ಲಿ ಸ್ಟ್ಯಾಂಡ್ ಅದಲ್ಲ, ಪಾತ್ರೆ ಸ್ಟ್ಯಾಂಡು, ಅಲ್ಲಿ ತಟ್ಟೆ ಜೋಡಿಸ್ಬಿಡು. ನೀನು ಕೇಳಕ್ಕಿಲ್ಲ, ಕೆಲಸ ಮಾಡಬೇಡ ನಾನು ಮಾಡ್ಕೊತೀನಿ ಅಂದ್ರುವೆ, ಅಕ್ಕ ನಿನ್ ತಂಗಿ ಹಂಗಲ್ವಕ್ಕ, ಮಾಡ್ತೀನಿ ಬಿಡಕ್ಕ ಮಾಡ್ತೀನಿ ಬಿಡಕ್ಕ ಅಂತಿದ್ದಿ, ಮಾಡು ಸಿಕ್ಕಿಲ್ಲ. ಅಲ್ಲಿ ಪಾತ್ರೆ ವೇಚ್ಕಡೆ ಬೆಳಗ್ಬಿಟ್ಟು ಆಮೇಲೆ ಆದರೆ ಕೋಣೆ ಒರೆಸಿರು ಸ್ವಲ್ಪ ಮೇಲೆ ಇಲ್ಲ ಬಂದು ಒರೆಸ್ಕೊಡ್ತೀನಿ. ನೀನೇ ತಾನೇ ಹೇಳ್ದಲ್ಲ ಸುಮ್ಮನೆ ಇಬ್ರು ಮಾಡ್ಕೊಳ್ಳೋದ ಕನಕ, ತಲೆ ಕೆಡ್ಸ್ಕೊಬೇಡ ಅಂತ. ಮುಗ ಹೊಸ ಎದ್ದು ಬಿಡ್ಲಿ. ಇಲ್ಲಾಂದ್ರೆ ಕೆಳಗೆ ಮನ್ಗಿಸ್ಬಿಟ್ಟು ಬರ್ತೀನಿ ಕತ್ ನಡಿ. ಅಲ್ಲ, ನಾನೇ ಸುಮ್ಮನೆ ಹೇಳಿದ್ರೆ ಹಿಂಗೆ ಹೇಳ್ತಾ ಕೂತವ್ರಲ್ಲ. ನಾನೆಲ್ಲ ಸುಮ್ಮನೆ ತಮಾಸೆಗೇನು ಹೇಳಿನಿ, ಇವ್ರು ನೋಡಿದ್ರೆ ನಿಜವಾಗ್ಲೂ ನನ್ನೇ ಇದು ಮಾಡುವಂತ ಕೂತಿ. ಓ, ಇದೊಳ್ಳೆ ಚೆನ್ನಾಗದೆ ಕಂತಕೋ. ನನಗೆ ಅವಣೆ ಬರವಪ್ಪ, ಇಲ್ಲಿ ಬಂದ್ಬಿಟ್ಟು ನಾನು ಜೀತ ಮಾಡ ಅಂತ ಎಣೆ ಬರ. ಏನೋ ನಮ್ಮ ಮಾವನ್ಗೆ ನಮ್ಮ ಅತ್ತೆಗೆ ನಾನು ಮಾಡ್ಕೊಡಿವ್ನಿ ಅಂತದ್ರಲ್ಲಿ ಇವಳಿಗೂ ಮಾಡ್ಬೇಕು ಅಂತ ಹಣೆ ಬರ. ನಾನು ಬೆಳಗಕ್ಕಿಲ್ಲ ಕಂತಕೋ, ತಲೆನೋಯ್ತು ಹೋಗಿ ಮನಿ ಕತ್ತೀನಿ. ನನಗೆ ಹಣೆ ಬರ ಬಂದಿಲ್ಲ ಅವ್ರಿಗೆ ಬೆಳೆ ಕೊಡಕ್ಕೆ. ಏನು ಸೊಸೆ ಅನ್ಕೊಂಡು ಅವಳು ತಿನ್ಕ ತಿನ್ಕ ಕೂತ್ಕೊಳ್ಳಿ, ನಾನು ಹಾಳ್ನಂಗೆ ಐತೀನಿ. ಸರಿ ಕನ್ಸುಮ, ಹೊಸ ಒಂದು ಕಳದ್ ಮನಿ ಕತ್ತೀನಿ. ಪಾತ್ರೆ ಬೆಳಗ್ಬಿಟ್ಟು ಎದೆಳ್ಸು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.